ಸಾರಿಗೆ ಬಸ್ ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಶಿರಹಟ್ಟಿ ತಾಲೂಕಿನಲ್ಲಿ ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸುವಂತೆ ಸಾರಿಗೆ ಬಸ್ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ತಾಲೂಕಿನ ಹಡಗಲಿ ಗ್ರಾಮದ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಕಥೆ ಇದು. ಬೆಳಗ್ಗೆ ಒಂಬತ್ತು ಹದಿನೈದಕ್ಕೆ ಒಂದು ಬಸ್ ಇರುವುದರಿಂದ ಪ್ರಯಾಣಿಕರಿಂದ ಬಸ್ ತುಂಬಿ ತುಳುಕುತ್ತಿದ್ದು, ವಿದ್ಯಾರ್ಥಿಗಳು ನೇತಾಡಿಕೊಂಡು ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ಸ್ಥಿತಿ ಎದುರಾಗಿದೆ. ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಈ ವೇಳೆ ವಿದ್ಯಾರ್ಥಿಗಳು ಮಾತನಾಡಿ, ಬಸ್ ಫುಲ್ ಆಗಿರೋದ್ರಿಂದ, ನಮ್ಮ ಊರಾಗ ಬಸ್ ನಿಲ್ಲಿಸದೇ ಇರೋದ್ರಿಂದ ಕೆಲವೊಮ್ಮೆ ಶಾಲಾ ಕಾಲೇಜುಗಳಿಗೆ ನಾವು ಗೈರ ಹಾಜರು ಆಗ್ತಾ ಇದ್ದೀವಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರು ಮಾತನಾಡಿ, ಈ ಕುರಿತು ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಅಧಿಕಾರಿಗಳು don't care ಅಂತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸಿ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ವಿನಂತಿ ಮಾಡಿಕೊಂಡ್ರು.
ನೀವು ನೋಡ್ತಾ ಇದ್ದೀರಾ star of Karnataka news. ವರದಿ ನಿಂಗಪ್ಪ ಶಿರಹಟ್ಟಿ.
ಸರಿ.
ನಮಗೆ ಬಸ್ ಹೋಗಕ್ಕೆ ಆಗ್ತಿಲ್ಲ ರೀ. ಅದು ತುಂಬ್ಕೊಂಡು ಬರ್ತೈತೆ. ಅಲ್ಲಿಂತ್ರ ನಾವು ಇಲ್ಲಿಂತ್ರ ಅರ್ಧ ಜನನ ಹತ್ತಿಸ್ಕೊಂತಾರೆ, ಅರ್ಧ ಜನನ ಬಿಟ್ಟು ಹೋಕಾರ. ನಾವು ಬನ್ನಿ ಕಪ್ ನಡ್ಕೊಂತ ಹೋಗಿ ಅಲ್ಲಿ ಹೋಗ್ಬೇಕು. ನಮ್ಗೆ ಲೇಟ್ ಆಕತ್ರಿ. ಅಲ್ಲಿ ಹೋಗಿ ಕ್ಲಾಸ್ ಇದು ಆಗತ್ತೆ ರೀ, ನಮ್ಗೆ ಮಿಸ್ ಆಕತ್ರಿ.
ಹ್ಞೂ
ಅದಕ್ಕೆ ಸರ್ ಹೊರಗೆ ನಿಂದ್ರಿಸ್ತಾರೆ ಬೈದು.
ಅದಕ್ಕೆ ಸ್ಟ್ರೈಕ್ ಮಾಡಿರಿ ನೀವು.
ಹೌದು ರೀ.
ಈಗ ನಿಮಗೆ ಯಾವ ಮಾರ್ಗದಿಂದ ಎಷ್ಟು ಗಂಟೆಗೆ ಎಷ್ಟು ಸಮಯಕ್ಕೆ ಬೇಕು ನಿಮ್ಗೆ ಬಸ್?
ನಮ್ಗೆ ಒಂಬತ್ತು ಗಂಟೆಗೆ ಇಲ್ಲಿಂತ್ರ ಬಿಟ್ರೆ ಪರವಾಗಿಲ್ಲ, ನಾವು ಕರೆಕ್ಟ್ ಅಲ್ಲಿ ಒಂಬತ್ತುವರೆಗೆ ಇರ್ಬೇಕು ರೀ.
ಯಾವ ಸ್ಕೂಲಿಗೆ ಹೋಗ್ತೀರಿ ನೀವು?
ನಾವು ಭೀಮರೆಡ್ಡಿ ಸ್ಕೂಲ್ಗೆ ಹೋಗ್ತೇವೆ ರೀ, ಬೆಳಟ್ಟಿ.
ಯಾವ ಊರು ಅದು? ಯೂಸ್ ಮಾಡಿ.
ನಾವು ಹಡಗಲಿ ಗ್ರಾಮದ ಸಾರ್ವ ಸಾರ್ವತ್ರಿಕ ಜನರ ವತಿಯಿಂದ ಮಾತಾಡೋದೇನೆಂದರೆ, ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸೋದೇನೆಂದರೆ, ಈ ಹಡಗಲಿ ಬಾ ಹಡಗಲಿ ಬಾವನೂರು ಗ್ರಾಮದ ಮಾರ್ಗವಾಗಿ ಬಸ್ ಬರ್ತಾಯಿದ್ದು, ಆ ಬಸ್ಸು ಜನಕ ಜನ ದಟ್ಟಣೆ ಹಾಗೂ ವಿದ್ಯಾರ್ಥಿಗಳು ಜಾಸ್ತಿ ಆಗೋದ್ರಿಂದ ಬಸ್ಸು ಸರಿಯಾಗಿ ಹುಡುಗ್ರು ಹತ್ತುತ್ತಾ ಇರಲ್ಲ. ಈ ರೋಡ್ನಿಂದ ರೋಡಿಗೆ ನಡೆದು ಹೋಗೋದು ಭಾಳ ಸಮಸ್ಯೆ ಆಗೈತಿ. ಈ ಸಂಬಂಧಪಟ್ಟ ಅಧಿಕಾರಿ ತಿಳಿಸೋದೇನೆಂದರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಲು ನಾವು ಈ ದಾರಿಯಲ್ಲಿ ಹೋಗ್ತಕ್ಕಂಥ ಬಸ್ಸಿನಲ್ಲಿ ಒಂದು ಬವನೂರು ಅಥವಾ ಹಡಗಲಿಯಿಂದ ಬರ್ತಕ್ಕಂಥ ಬಸ್ಸು ಮಾಚನಹಳ್ಳಿಗೆ ಹೋಗೋದನ್ನು ತಪ್ಪಿಸಿ ಬವನೂರು ಹಡಗಲಿ ಮಾರ್ಗವಾಗಿ ಹೋಗಲು ನಾವು ಮನವಿ ಸಲ್ಲಿಸುತ್ತೇವೆ. ಆದ ಕಾರಣ ಈ ಬಸ್ಸಿನಲ್ಲಿ ಆಗ್ತಕ್ಕಂಥ ತೊಂದರೆಗಳು ನಮಗೆ ಗೊತ್ತು, ಆದರೆ ನಿಮಗೆ.